ಹಾಯ್ ಫ್ರೆಂಡ್ಸ್, ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭ ಆಗೇ ಬಿಟ್ಟಿದೆ ಸ್ನೇಹಿತರೆ. ಇದರ ಪ್ರಯುಕ್ತ ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿರತಕ್ಕಂತಹ ಬಯಲು ರಂಗಮಂದಿರದಲ್ಲಿ ಯುವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭ ಆಗಿದೆ ಸ್ನೇಹಿತರೆ. ಬನ್ನಿ, ಈ ಯುವ ಸಂಭ್ರಮ ಯಾವ ಥರ ಇದೆ ಅಂತೇಳಿ ನೋಡೋಣ. ಸಾಕಷ್ಟು ಜನ ಜಾತ್ರೆ ಜಂಗುಳಿಯಿಂದ ಹಲವಾರು ಕಲಾವಿದರು, ಮಕ್ಕಳು ಪರ್ಫಾರ್ಮೆನ್ಸನ್ನು ಮಾಡಿ ನಿಜವಾಗ್ಲೂ ಯುವ ಸಂಭ್ರಮ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ನೀವಿಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಜನರು ಹರಿದು ಬರ್ತಾ ಇದ್ದಾರೆ. ಯೂತ್ಸ್ ಅಂತೂ ತುಂಬಾ ಸಖತ್ತಾಗಿದ್ದಾರೆ ಸ್ನೇಹಿತರೆ. ಬನ್ನಿ, ಈ ಯುವ ಸಂಭ್ರಮ ಯಾವ ಥರ ಇದೆ ಅಂತ ನೋಡೋಣ. ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಫ್ರೆಂಡ್ಸ್, ಸ್ಟೇಜ್ ಹಿಂದೆಗಡೆ ಸಾಕಷ್ಟು ಕಾಲೇಜಿನ ವಿದ್ಯಾರ್ಥಿಗಳು ಪರ್ಫಾರ್ಮೆನ್ಸ್ ಅನ್ನು ಮಾಡೋದಕ್ಕೆ ರೆಡಿಯಾಗಿ ಬಂದಿರುವಂಥದ್ದು. ಬನ್ನಿ, ಯಾವೆಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಬಂದಿದ್ದಾರೆ ಮತ್ತೆ ಅವರು ಏನು ಹೇಳ್ತಾರೆ ಅಂತ ಅನ್ನೋದನ್ನ ಕೇಳೋಣ. ಯಾವ ಕಾಲೇಜ್ ನೀವೆಲ್ಲ? ಹಾ, ವಿವೇಕಾನಂದ. ವೆರಿ ನೈಸ್. ಯಾವ ಕಾಲೇಜ್ ನೀವೆಲ್ಲ? Saint Mary's. ಯಾವ ಕಾಲೇಜ್ ನೀವೆಲ್ಲ? Teresian P U college. Okay, ಕಾಣ್ತಿದ್ದೀರಾ, ಚೆನ್ನಾಗಿ ಪರ್ಫಾರ್ಮ್ ಮಾಡಿ, all the best. Super, nice, ಚೆನ್ನಾಗಿದೆ, ಒಳ್ಳೆ ಕಾಸ್ಟ್ಯೂಮ್ ಚೆನ್ನಾಗಿದೆ, ಆಲ್ the best, ಚೆನ್ನಾಗಿ ಪರ್ಫಾರ್ಮ್ ಮಾಡಿ. ಹಾಯ್ ಮಾಡಿ ಎಲ್ಲ. ಯಾವ ಕಾಲೇಜ್ ನೀವೆಲ್ಲ? ವಿಶ್ವಭಾರತಿ. ಏನ್ ಡ್ಯಾನ್ಸ್ ಪರ್ಫಾರ್ಮೆನ್ಸು? ಚಾಮುಂಡಿ. ಚಾಮುಂಡಮ್ಮ ಯಾಕೆ ನಾಚ್ಕೋತವ್ರಲ್ಲ? Okay, nice. ಓ, ಎಲ್ರು ಹಾಯ್ ಮಾಡಿ. ಭಾರತಿ, ಓ ಸೇಮ್ ಕಾಲೇಜಾ? Okay, nice. ಇದು ಜಿ ಎಫ್ ಜಿ ಸಿ ಯಾವುದು? ಸಿದ್ಧಾರ್ಥ ಲೇಔಟ್. ಓಕೆ, ಏನ್ ಪರ್ಫಾರ್ಮೆನ್ಸ್ ನಿಮ್ದು? ಸಂರಕ್ಷಣೆ. ನೀವಿಬ್ರೇ ಟಾಪಲ್ಲಿ ಮಿಂಚ್ತಾ ಇದೀರ ಕಣ್ರೋ. ಯಾವ ಕಾಲೇಜ್ ನೀವೆಲ್ಲ? ಜ್ಞಾನೋದಯ. ಏನ್ performance? Performance folk dance.
ಅವ್ರು ಕರ್ಕೊ ಬಂದ್ರು ಮಾಡ್ತಾ ಇದೀವಿ ಅಷ್ಟೇ.
Okay okay okay. Say hi, say hi, hello, bye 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 bye. ವಾ, ವೆರಿ ನೈಸ್.
ಯಾವ ಕಾಲೇಜ್ ನೀವೆಲ್ಲ? ಕಲಾಭಾರತಿ. ಏನ್ performance? Kali. Okay, all the best. ಎಲ್ಲ ಹಾಯ್ ಮಾಡಿ. ಹಾ, ಹಾಯ್ ಮಾಡಿ, ಹಾಯ್ ಮಾಡಿ ಎಲ್ಲ. ಏ all the best, all the best. ಚೆನ್ನಾಗಿ ಮಾಡಿ ಪರ್ಫಾರ್ಮೆನ್ಸ್. ಯಾವ ಕಾಲೇಜ್ ನೀವೆಲ್ಲ? ಯಾವುದು? ಮಂಡ್ಯ. ಮಂಡ್ಯ. ಓಕೆ, ಏನ್ ಪರ್ಫಾರ್ಮೆನ್ಸು? ಕನ್ನಡದ ಬಗ್ಗೆ. Okay, nice nice. Okay, all the best, all the best. ಚೆನ್ನಾಗಿ ಮಾಡಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಮೈಸೂರಿನ ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ಸಾಕಷ್ಟು ಜನರ ಒಂದು ಸಮ್ಮುಖದಲ್ಲಿ ನಡೀತಾ ಇರುವಂತಹ ಒಂದು ಯುವ ಸಂಭ್ರಮ. ನೀವು ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗೋಣ. Thank you, bye bye.